ಇವತ್ತಂತೂ ನನ್ನ ಲೈಫಲ್ಲಿ ಮರೆಯಕ್ ಆಗದೆ ಇರೋಂಥ ದಿನ. ಇದೇ ಮಷೀನಲ್ಲಲ್ವಾ ಅವ್ರ ಪತ್ರಿಕೆ ಪ್ರಿಂಟ್ ಮಾಡ್ತಿದ್ದಿದ್ದು?
ಹೌದು.
ನಾನು ದಿನಕರ ದಿವಾನ್, ರಂಗರಾಜ ದಿವಾನ್ ಅವರ ಮೊಮ್ಮಗ.
ಹೌದಾ? ದೇವ್ರೆ, ಎಂತ ಜಾಗ ಕರ್ಸಿದ್ಯಾ! Thank you so much uncle. ನಿಮ್ ಹತ್ರ ಒಂದು ರಿಕ್ವೆಸ್ಟ್.
ಏನಮ್ಮ?
ನಾನ್ ನಿಮ್ ಮಷೀನ್ ಜೊತೆ ಫೋಟೋ ತಗೋಬೋದಾ?
ಧಾರಾಳವಾಗಿ ತಗೋಮ್ಮ. ಬೇರೆಯವರಿಗೆ ಇದು ಉಪಯೋಗಕ್ಕೆ ಬಾರದಿರೋ ವಸ್ತು, ಆದ್ರೆ ನಮ್ಗೆ ಇದೇ ಜೀವನ ಕೊಟ್ಟಿರೋದು. ಇದ್ರ ಜೊತೆ ಫೋಟೋ ತಗೋತೀನಿ ಅಂತ ಇದೀಯಾ? ಧಾರಾಳವಾಗಿ ತಗೋ.
Thank you.
Neeralu Jotheyalli.